ನಮಸ್ತೆ, terrace garden and recipe. ಇವತ್ತು ಸೋಮವಾರನೇ ಮಾಡಿರೋ ವಿಡಿಯೋ ಇವತ್ತೇ ಹಾಕ್ತಾಯಿದ್ದೀನಿ. ಯಾಕೆಂದರೆ ಭಾನುವಾರ ಹಬ್ಬಕ್ಕೆ ಅಂತ ಮನೆ ಕ್ಲೀನಿಂಗ್ ಮಾಡಿ ಬೆಳಗ್ಗೆ 6:30ರಿಂದ 8:30 ಆಯಿತು ರಾತ್ರಿ. ಯಾರ್ದು ಕಮೆಂಟು ನೋಡೋಕ್ಕಾಗಿಲ್ಲ, ಅಸಲು ಫೋನೇ ಮುಟ್ಟಲಿಲ್ಲ ನಾನು. ಇವತ್ತು ಒಂದಿನ ಪೂರ್ತಿ ಗಾರ್ಡನಿಗೆ ಬಂದಿಲ್ಲ, ನೋಡಿಸ್ತೀನಿ. ಹೂವುಗಳು ಕೀಳಲೂ ಇಲ್ಲ, ಯಾವ್ಯಾವ ಹೂವು ಅರಳಿ ಬಾಡಿದ್ದಾವೆ, ಆಮೇಲೆ ಗಾರ್ಡನಲ್ಲಿ ಏನಾಗಿದೆ ಅಂತ ನೋಡಿ. ಇದೊಂದು ಅರಳಿದೆ, ಬಾಡೋಗಿದೆ. ಅಂದರೆ ಇದು 2 ದಿನ ಇರುತ್ತೆ ಅಂತ ಹೇಳಿದ್ನಲ್ವ, ಅದಕ್ಕೆ ಅದು ಸ್ವಲ್ಪ ಹಂಗೇ ಇದೆ. ಆದ್ರೂ ನೆನ್ನೆ ಅರಳಿರೋ ಹೂವು ಅಂತ ಗೊತ್ತಾಗುತ್ತೆ. ಸುಮಾರು ಹೂವು ಅರಳಿದ್ದಾವೆ, ಅವೆಲ್ಲ ಹಂಗೆ ಅದರಲ್ಲೇ ಗಿಡದಲ್ಲಿ ಬಾಡಿದ್ದಾವೆ. ಅದು ಅಲ್ಲದೆ ಸ್ವಲ್ಪ ಈ ಕಡೆ ಇದ್ದಾಗ ಆಪಿ ನೋಡದೆ ಇದ್ದಾಗ ಒಂದು ಸ್ವಲ್ಪ ಹೂವು ಕಚ್ಚಿರೋದು ಇದೆ. ಈ ಥರ ಆಗಿದೆ. ನಾನು ಬಾಡಿರೋ ಹೂವು ಎಲ್ಲ ತೆಗಿತಾ ಇದ್ದೀನಿ. ಅದು ಯೆಲ್ಲೋ ಕಲರ್ ಮಾತ್ರ ಇನ್ನೂ ಸ್ವಲ್ಪ ಅಗಲವಾಗಿದೆಯಲ್ಲ, ಸಾಯಂಕಾಲದ ತನಕ ಇರುತ್ತೆ, ನಾಳೆ ತೆಗೆಯೋಣ ಅಂತ ಅದನ್ನೊಂದು ಬಿಟ್ಟು ಇನ್ನು ಮಿಕ್ಕಿರೋ ಹೂವು ಆಗಲೇ ಪೂರ್ತಿ ಬಾಡಿ ಬಗ್ಗೋಗಿರುತ್ತೆ, ಅವನ್ನ ಮಾತ್ರ ತೆಗಿತಾ ಇದ್ದೀನಿ. ಇದು ನಾಳೆಗೆ ಇರುತ್ತೆ. ಇವೆಲ್ಲ ಇನ್ನೂ ಮೊಗ್ಗು ರೆಡಿ ಆಗ್ತಾ ಇದ್ದಾವೆ. ಆದ್ರೂ ಈ ಕಡೆ ಎಲ್ಲ ನಾನು ಹೇಳಿದ್ನಲ್ಲ, ಸಿಮೆಂಟ್ ಪಾಟ್ಗಳು ತಂದಿಟ್ಟಿದ್ದೀನಿ, ತೋರಿಸ್ತೀನಿ. ಇದನ್ನು ನಾವು ಶುಕ್ರವಾರ ಮಾಡಿದ್ದು, ಶನಿವಾರ ನಾವೆಲ್ಲ ಪಾಟ್ಗಳೆಲ್ಲ ಚೇಂಜ್ ಮಾಡಿ ಅವತ್ತು ಕ್ಲೀನ್ ಮಾಡಿಬಿಟ್ಟು, ಅವತ್ತು ಮಳೆ ಬಂದಿತ್ತಲ್ವ, ರೀಪಾಟ್ ಮಾಡೋಕ್ಕೇನೂ ಆಗಲಿಲ್ಲ, ಬಿಟ್ಬಿಟ್ಟು ಹೋದೆ. ನೋಡಿ, ಸಿಮೆಂಟ್ ಪಾಟ್ ಇಲ್ಲೆಲ್ಲ ತಂದಿಟ್ಟಿದ್ದೀನಿ. ಅಲ್ಲಿರೋ ಪಾಟೆಲ್ಲ ಪೂರ್ತಿ ತಂದಿದ್ದೀವಿ ನಾವು ಇವಾಗ. ದಾಸವಾಳ ಪೂರ್ತಿ ಈ ಕಡೆನೇ ತಂದೀವಿ, ಆ ಸೈಡ್ ರೋಡ್ ಸೈಡ್ ಒಂದೂ ದಾಸವಾಳ ಇಲ್ಲ, ಆ ಥರ ಮಾಡ್ಕೊಂಡೆ. ಆಮೇಲೆ ಇದು ತುಂಬ ಸೈಜು ಚಿಕ್ಕದಾಗಿದೆ, ಅದಕ್ಕೇನಾದ್ರು ಗೊಬ್ಬರ ಕೊಡಬೇಕು ಅಂದಾಗ ಮಳೆ ಸ್ಟಾರ್ಟ್ ಆಗುತ್ತೆ, ಅದರಿಂದ ಕೊಟ್ಟಿಲ್ಲ, ಕೊಡಬೇಕು, ನೋಡಬೇಕು. ಬಾಳೆಹಣ್ಣಿನ ಲಿಕ್ವಿಡ್ ಕೊಟ್ಟು ತುಂಬ ದಿನ ಅಂದರೆ ಮಳೆ ಬಂದ್ಬಿಡುತ್ತಲ್ಲ, ಜಾಸ್ತಿ ಇದಿರಲ್ಲ. ಅವತ್ತು ಒಂದು ಸರಿ ಕೊಟ್ಟಿರೋದಲ್ವ, ಅದರಿಂದ ಅಷ್ಟು ಎಫೆಕ್ಟ್ ಇರಲ್ಲ. ನೋಡಿ, ಇದೊಂದು ವೈಟು ಈ ಥರ ಬಾಡೋಗ್ಬಿಟ್ಟು ಪೂರ್ತಿ ಮೊಗ್ಗು ಕವರ್ ಆಗ್ಬಿಟ್ಟಿರ್ತವೆ, ಅಂಥವೆಲ್ಲ ತೆಗ್ದಾಕ್ಬಿಡ್ಬೇಕು. ತೆಗ್ದಾಕಿದ್ರೇ ವಾಸಿ. ಯಾವಾಗಲೂ ಗಿಡದಲ್ಲಿ ಒಣಗಿರೋದು ಬಾಡಿರೋದು ಹೂವು ಗಿಡದಲ್ಲೇ ಬಿಡಬೇಡಿ. ತರಕಾರಿನೂ ಅಷ್ಟೇ, ದೊಡ್ಡದಾಗತ್ತಲೇ ಒಂದು ಸರಿ ಹಾರ್ವೆಸ್ಟ್ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ಗೂ ಬರೋಕ್ಕೆ ಹೂವು ಬಂದು ಕಾಯಿ ಬರೋಕ್ಕೆ ಸರಿ ಹೋಗುತ್ತೆ. ಹೂವನೂ ಅಷ್ಟೇ, ತರಕಾರಿನೂ ಅಷ್ಟೇ. ಇವತ್ತು ಅದಕ್ಕೆ ನಾನು ನಿಮಗೆ ಫ್ರೆಶ್ಶಾಗಿ ಇವತ್ತೇ ತೆಗೆದಿರೋ ವಿಡಿಯೋ ಇದು, ಇವತ್ತೇ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಗಾರ್ಡನಲ್ಲಿ ಕೂತ್ಕೊಂಡು ಸ್ವಲ್ಪ ವಾಯ್ಸ್ ಕೊಟ್ಟೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆಂದರೆ ಮತ್ತೆ ಮನೆಗೆ ಹೋಗಿ ನಾನು ಇದು ಕೊಟ್ಟು ನಿಮಗೆ ಲೇಟ್ ಆಗ್ಬಿಡುತ್ತೆ. ಅದರಿಂದ ಇದು ನೋಡಿ, 4 ಗಿಡ ಒಂದ್ರಾಗೆ ಇತ್ತು ಅಂದ್ರೆ ಇದರಲ್ಲಿ ಒಂದು ಮೊಗ್ಗು ಬಿಟ್ಟಿತ್ತು, ಮೊಗ್ಗು ಕಲರ್ ಚೇಂಜೇ ಇತ್ತು, ಆದರೆ ಮೊಗ್ಗು ಅರಳೋಕ್ಕೆ ಬಿಡಲಿಲ್ಲ, ಅದು ಕಿತ್ತೋಯ್ತು. ಸ್ವಲ್ಪ ವೈಟಿಶ್ ಇತ್ತದು, ನೋಡಬೇಕು ಅದು ಯಾವ ಥರ ಇರುತ್ತೆ ಅನ್ಕೊಂಡಿದ್ದೆ, ಅದರ ಆಯಿತು. ನೋಡಿ, ಇದೊಂದು ಡಬಲ್ ಪೆಟಲ್ ನಿನ್ನೆ ಅರಳಿದೆ, ಇದು ಬಾಡಿದೆ. ಈ ಥರ ನೋಡ್ಕೊಂಡು ನೋಡ್ಕೊಂಡು ಎಲ್ಲೆಲ್ಲಿ ಬಾಡಿದಾವೋ ದಾಸವಾಳ ಮಾತ್ರ ಹಂಗಾಗಿರುತ್ತೆ. ಇನ್ನು ಮಿಕ್ಕಿದ್ವಲ್ಲ ರೋಜಾ ಹೂವು ಅವೆಲ್ಲ ಚೆನ್ನಾಗೇ ಇರುತ್ತೆ, ಒಂದಿನ ಎರಡು ದಿನ. ನೋಡಿ, ಇವಾಗ ಬೆಳಗ್ಗೆ ಕಚ್ಚಾಕಿರೋದು ಇದು. ಆ ಕಡೆ ಈ ಕಡೆ ಹೋದಾಗ ಆ ಥರ ಕಚ್ಚಾಕ್ಬಿಡ್ತಾವೆ, ನೋಡ್ತಾ ಇರ್ತವೆ ಅವು. ನೋಡಿಬಿಟ್ಟು ಇದು ಯಾವಾಗ ಇಲ್ಲ ಅನ್ನೋವ ಬರ್ತವೆ. ಇದು ವೈಟ್ ಮಾತ್ರ ಲೈಟ್ ಅದೇ ಆಫ್ ವೈಟ್ ಅಂತೀವಲ್ಲ, ಅದು ಮಾತ್ರ ಚೆನ್ನಾಗಿದೆ. ಇದು ಎರಡು ಗಿಡ ಇತ್ತು, ಒಂದೇ ಗಿಡದಲ್ಲೇ ಹೂವು ಬಿಡ್ತಾಯಿದೆ. ಆಮೇಲೆ ರೆಡ್ಡೂ ಬಿಟ್ಟಿಲ್ಲ, ಒಂದು ಗಿಡ ಪೂರ್ತಿ ಒಣಗೋಗಿದೆ ನೋಡಿ. ಇದು ಯಾವ ಗಿಡ ಅಂತಲೂ ಗೊತ್ತಾಗಿಲ್ಲ ನನಗಿವಾಗ. ಆ ಗಿಡ ತೆಗೆದು ನಾನು ಬೇರೆನೇ ಇಟ್ಕೋಬೇಕು ಇವಾಗ. ಆ ಗಿಡ ಹೋಯ್ತು. ನಾನು ಸುಮಾರು ದಿನ ನೋಡಿದೆ ಮಳೆ ಬರ್ತಾ ಇದೆಯಲ್ಲ ಚಿಗುರುತ್ತೆ ಅಂತ, ಚಿಗುರಲಿಲ್ಲ. ಇದೊಂದು ಗಿಡ ಹೋಯ್ತು. ಮೊದಲು ಮಳೆ ಬೇಸಿಗೆಯಲ್ಲಿ ಒಂದೆರಡು ಗಿಡ, ಮೂರು ಗಿಡ ಹೋಯ್ತು ರೋಜಾ ಗಿಡ. ಇವಾಗ ಮತ್ತೆ ನಾನು ಹೊಸ್ದಾಗಿ ತಂದಿಟ್ಟಿರೋವು ಆ ಸೈಡ್ ಇಟ್ಟಿದ್ದೀನಿ, ತೋರಿಸ್ತೀನಿ. ಹೂವನೂ ಆಗ್ತಾಯಿದ್ದಾವೆ ಅದರಲ್ಲಿ. ಈ ಸೈಡೇ ಇಟ್ಟಿಲ್ಲ ಇನ್ನೂ ಇದ್ರ ಜೊತೆಗೆ. ಆಮೇಲೆ ಈ ಜೀನಿಯಾನು ಬಗ್ಸ್ಬಿಟ್ಟಿದೆ, ಅದು ಪೈಪ್ ಥರ ಇರುತ್ತೆ. ನಾನು ಮತ್ತೆ ಮೆತ್ತಗೆ ಸರಿ ಮಾಡಿ ಇಟ್ಟೆ, ಸ್ವಲ್ಪ ಒಂದಿನಕ್ಕೆ ಅಡ್ಜಸ್ಟ್ ಆಗ್ಬಿಡುತ್ತೆ ಅದು. ಸುಮಾರು ಜೀನಿಯಾ ಒಂದು ವಾರ 10 ದಿನ ಇರುತ್ತೆ ಗಿಡದಲ್ಲಿ ಹೂವು, ಅದರಿಂದ ಅದನ್ನು ಹಂಗೆ ಅಡ್ಜಸ್ಟ್ ಮಾಡಿದೆ ನೋಡಿ. ಇಲ್ಲೊಂದು ಕಚ್ಚಾಕಿದೆ, ಈ ಥರ ಕಚ್ಚಿ ಅರಳಿದ ಮೇಲೂ ಕಚ್ಚಾಕಿರುತ್ತೆ. ಬೆಳಗ್ಗೆ ಒಂದು ಸ್ವಲ್ಪ ಲೇಟ್ ಆಯಿತು ನಾವು ಬಿಡೋದು ಅಂತಂದರೆ ಈ ಥರ ಮಾಡಿರುತ್ತೆ. ಆಮೇಲೆ ಇದರಲ್ಲಿ ನೆನ್ನೆ ಅರಳಿತ್ತೋ ಇಲ್ವೋ ಗೊತ್ತಾಗಿಲ್ಲ, ಇವತ್ತು ಮಾತ್ರ ಒಂದು ಹೂವು ಅರಳಿದೆ. ಆಮೇಲೆ ಎಲೆ ಬಳ್ಳಿ ನೋಡಿ, ನಿಮಗೆ ನೋಡ್ಸಿದ ಮೇಲೆ ಇಷ್ಟುದ್ದ ಬೆಳೆದಿದೆ. ಈ ಕಡೆ ಸೈಡ್ ಕಟ್ಟಿದ್ದೀನಲ್ಲ ಅಷ್ಟುದ್ದ ಬೆಳೆದಿದೆ. ಆಮೇಲೆ ಅದನ್ನು ಯಾವ ಥರ ಕಟ್ಟಿದ್ದೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಯಾಕೆಂದರೆ ನಾನು ಇವತ್ತು ಮಾಡಿರೋ ವಿಡಿಯೋ ಅಲ್ವಾ ಇದ್ರಾಗೆ. ಅದರಿಂದ ನೋಡಿ ಈ ಥರ ಮಾಡಿದ್ದೀನಿ. ಇದನ್ನು ನಾನು ಯಾವ ಥರ ಮಾಡಿದ್ದೀನಿ ಅಂತ ನೆಕ್ಸ್ಟ್ ವಿಡಿಯೋದಾಗೆ ಎಲ್ಲಿಂದ ಎಲ್ಲಿ ಮಾಡಿದೆ, ಆಮೇಲೆ ಅವಾಗ ಹೆಂಗಿತ್ತು ಅಂತ ಬಳ್ಳಿ ನಿಮಗೆ ಗೊತ್ತಾಗುತ್ತೆ, ಎಷ್ಟಕ್ಕೆ ಬೆಳೆದಿತ್ತು ಅಂತ. ಎರಡು ಗಿಡಕ್ಕೂ ಮಾಡಿದ್ದೀನಿ ನಾನು, ಎರಡು ಗಿಡಕ್ಕೂ ಮಾಡಿದ್ದೀನಿ. ಇದು ಚಿಕ್ಕ ಪಾಟಲ್ಲಿದೆ ಒಂದು ಸ್ವಲ್ಪ, ನಾನು ಆ ಇಟ್ಟಿರೋದೇ ಚಿಕ್ಕ ಪಾಟು, ಅದರಲ್ಲಿ ಒಂದು ಪಾಟು ನೋಡಿ. ಹೂವು ಎಲ್ಲ ಕಿತ್ತಾಕಿರೋವೆಲ್ಲ ಇಷ್ಟ ಆದವು ವೇಸ್ಟು. ಆಮೇಲೆ ಇದು ಮೊನ್ನೆ ಫ್ಲವರ್ ಶೋಗೆ ಹೋದಾಗ ತಂದಾಗ ತಂದಿದ್ದು ರೋಜಾ ಗಿಡ, 50 ರೂಪಾಯಿ ಅಂತ ಹೇಳಿದ್ವಲ್ಲ, ಮೂವರು ಒಟ್ಟಿಗೆ ಒಂದೇ ಕಲರ್ ತಗೊಂಡ್ವಿ ಅಂತ. ಅದು ಇದು ದೊಡ್ಡದಾಗೇ ಇದೆ. ಅವರು ಬಟನ್ ರೋಜು ಅಂದರು, ಬಟನ್ ರೋಜ್ ಏನಿಲ್ಲ, ಸುಮಾರಾಗಿದೆ ಹೂವು. ನಾಟಿ ಅನಿಸುತ್ತೆ ನನಗೆ, ತುಂಬ ಚೆನ್ನಾಗಿದೆ. ಕಲರ್ ಮಾತ್ರ ತುಂಬ ಡಾರ್ಕು, ವಿಡಿಯೋದಲ್ಲಿ ಅಷ್ಟು ನಿಮಗೆ ಕಾಣಿಸಲ್ಲ, ಡೈರೆಕ್ಟ್ ನೋಡೋಕೆ ತುಂಬ ಡಾರ್ಕ್ ಇದೆ, ನೋಡೋಕೆ ಚೆನ್ನಾಗಿದೆ ಇದೊಂದು ಹೂವು. ಆಮೇಲೆ ಇದು ಮಾಮೂಲು ನಾನು ಲಾಲ್ಬಾಗ್ ಹೋದಾಗ ತಂದಿದ್ದೆ ನೋಡಿ ದಾಸವಾಳದ ಜೊತೆಗೆ, ಅದು ಇದು ಆರೆಂಜ್ ಕಲರು, ಇದಿರಲಿಲ್ಲ. ಇದಂತೂ ತುಂಬ ಜಾಸ್ತಿನೇ ಹೂವು ಬಿಡುತ್ತೆ, ಬ್ರಾಂಚ್ ಎಷ್ಟೆಷ್ಟು ಇರುತ್ತೋ ಅಷ್ಟು ಹೂವು ಬಿಡುತ್ತೆ. ಆಮೇಲೆ ಇಲ್ಲಿ ದಾಸವಾಳ ಇರೋ ಕಡೆ ಎಲ್ಲ ತಗೊಂಬಂದು ನಾನು ಕಣಗಲಿ ಗಿಡ ಇಟ್ಟಿದ್ದೀನಿ ಇವಾಗ. ಆ ಸೈಡ್ ಸ್ವಲ್ಪ ನೀಲಗಿರಿ ರೋಡಲ್ಲಿ ಹಾಕಿರೋದು ನೇರಳೆ ಮರ ಇದೆಯಲ್ಲ, ಅಲ್ಲಿದ್ವು ಇವೆಲ್ಲ. ಸರಿ, ಅವು ಅಲ್ಲಿ ನೆರಳಾಗುತ್ತೆ ಬೇಡ ಅಂತ ಇಲ್ಲಿ ತಂದಿಟ್ಟಿದ್ದೀನಿ ನೋಡಿ. ಇಲ್ಲಿ ಉದ್ದಕ್ಕೂ ದಾಸವಾಳ ಇದ್ದಿದ್ದು ಇವಾಗ ಬೇರೆ ಬೇರೆ ಯಾವ್ಯಾವ ಬ್ರಹ್ಮಕಮಲ ಕೂಡ ಈ ಸೈಡೇ ತಂದಿಟ್ಟೆ ನಾನು. ಹೂವು ಬಿಟ್ಟಾಗ ಬೇಕಾದ್ರೆ ಆ ಕಡೆ ಇಟ್ಟು ಪೂಜೆ ಮಾಡಿದ್ರೆ ಆಯಿತು ಅಂತ. ಇನ್ನು ವರ್ಷಕ್ಕೆ ಒಂದೇ ಸರಿ ಅಲ್ವಾ. ಆಮೇಲೆ ಇದು ಅದು ಕಸ್ಟರ್ಡ್ ಆಪಲ್ಲು ಸೀಡ್ಲೆಸ್ ಅಂತ ರಾಯಚೂರವ್ರು ಕಳಿಸಿದ್ದು, ಚಿಗುರಲೇ ಇಲ್ಲ. ಅವು ರೀಪಾಟ್ ಮಾಡಿ ಒಂದು ತಿಂಗಳಾಗ್ತಾ ಬಂತು, ಚಿಗುರಲಿಲ್ಲ ಅಲ್ವಾ. ಅದರಿಂದ ನಾನು ಇರೋ ಒಂದು 5-6 ಎಲೆ ಇದ್ವು ಅದರಲ್ಲಿ, ಅವು ಒಣಗ್ತಾನೂ ಇರಲಿಲ್ಲ ಚಿಗುರ್ತಾನೂ ಇರಲಿಲ್ವ ಅಂತ ಎಲ್ಲ ಎಲೆನೂ ತೆಗೆದ್ಬಿಟ್ಟೆ. ನೋಡೋಣ ಬಂದರೆ ಬರುತ್ತೆ ಹೋದ್ರೆ ಹೋಗುತ್ತೆ ಅಂತ. ಇವಾಗ ಚಿಗುರು ಸ್ಟಾರ್ಟ್ ಆಗಿದೆ ಅದು. ಈ ಥರ ನಾವು ಯಾವುದೇ ಗಿಡ ರೀಪಾಟ್ ಮಾಡಿ ಅಷ್ಟು ದಿನ ಆದ್ರೂ ಒಂದೆಲೆನೂ ಬಂದಿಲ್ಲ ಅಂದಾಗ ಹಳೆ ಎಲೆ ಎಲ್ಲ ತೆಗೆದುಬಿಟ್ರೆ ನಿಮಗೆ ಅಲ್ಲಿಂದ ಹೊಸ ಚಿಗುರು ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕೆಂದರೆ ಯಾವ ಗಿಡ ನಾವು ಸತ್ತೋಗ್ತೀವಿ ಅಂತ ಭಯ ಬರುತ್ತೋ ಅವಾಗ ಮತ್ತೆ ಅದು ತನ್ನಕ್ಕೆ ತಾನೇ ಬೆಳೆಯೋಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ ಆ ಥರ. ಆಮೇಲೆ ಇದು ಹಾಗಲಕಾಯಿ ಫಸ್ಟ್ ಬಿಟ್ಟಿದ್ದು ಎರಡು ಹುಳ ಕಡ್ದು ಅದಾದಮೇಲೆ ಇದು ತುಂಬ ಹೆಲ್ದಿಯಾಗಿ ಬಂದಿದೆ. ಅದಕ್ಕೆ ಬೀಜಕ್ಕೆ ಬಿಟ್ಟಿದ್ದೀನಿ. ಒಂದು ಕಡೆ ಬೀಜಕ್ಕೆ ಬಿಟ್ಕೊಂಬಿಟ್ರೆ ಸಾಕಾಗುತ್ತೆ ಅನಿಸುತ್ತೆ. ಯಾಕೆಂದರೆ ಈ ಗಿಡ ಚೆನ್ನಾಗೇ ಬೆಳೀತಾ ಇದೆಯಲ್ಲ, ಅದರಿಂದ ಅದರ ಬೀಜ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಆ ಬಳ್ಳಿ ಮಾತ್ರ ತುಂಬ ಚೆನ್ನಾಗಿ ಹಬ್ಬಿದೆ, ಆದರೆ ಕಾಯಿ ಕಮ್ಮಿ ಇದೆ. ಯಾಕೆಂದರೆ ಬೀಜಕ್ಕೆ ಬಿಟ್ಟಿರೋದ್ರಿಂದ. ಯಾವುದೇ ಗಿಡ ಆಗಲಿ ನಾವು ಬೀಜಕ್ಕೆ ಬಿಟ್ಟಾಗ ಗಿಡ ಡಲ್ಲಾಗುತ್ತೆ. ಹಾಗಲಕಾಯಿ ಗಿಡ ಡಲ್ಲಾಗಿಲ್ಲ, ಆದರೆ ಕಾಯಿ ಕಮ್ಮಿ ಆಗಿದೆ. ಹೂವು ಬಿಟ್ಟರೂ ಹೂವು ಉದುರೋಗುತ್ತೆ. ಇದು ಬೀಜ ತೆಗೆದ ಮೇಲೆ ಅದು ಸರಿ ಹೋಗುತ್ತೆ. ಎರಡೇ ಎರಡು ಕಾಯಿ ಇದ್ದಾವೆ, ಅವೂ ಅಷ್ಟು ಹೆಲ್ದಿಯಾಗಿಲ್ಲ ಇದ್ರ ಥರ. ಅದಕ್ಕೆ ಅದು ಬೀಜ ಆದಮೇಲೆ ನೋಡಿಬಿಟ್ಟು ಇವು ಚೆನ್ನಾಗಿದ್ದರೆ ಬಿಡ್ತೀನಿ, ಇಲ್ಲಾಂದರೆ ಇವನು ಕಟ್ ಮಾಡಿ ತೆಗೆದಾಗ ಮತ್ತೆ ಮೊದಲಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಸರಿ ಫಸ್ಟ್ ಕಾಯಿ ಬೀಜಕ್ಕೆ ಬಿಟ್ಕೊಂಬಿಟ್ರೆ ನಮಗೆ ನೆಕ್ಸ್ಟು ನಮಗೆ ಹಾಕೋಕ್ಕೆ ಸರಿ ಹೋಗುತ್ತೆ. ಅದರಿಂದ ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.